ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲ ಕೋ ಆಪರೇಟಿವ್ ಸೊಸೈಟಿಗಳ ವಾರ್ಷಿಕ general body meeting ನಡೆದಿದೆ. ನಮ್ಮ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಕೋ ಆಪರೇಟಿವ್ ಸೊಸೈಟಿಯ ನೂರನೇ general body meeting ನಡೀತು ಇವತ್ತು ವಿಜಯನಗರದಲ್ಲಿರೋ ಶ್ರೀ ಬಸವೇಶ್ವರ ಸುಜ್ಞಾನ ಮಂಟಪದಲ್ಲಿ. ನಾನು ಕೂಡ ಹೋಗಿದ್ದೆ. ನಮ್ಮ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಕೋ ಆಪರೇಟಿವ್ ಸೊಸೈಟಿಯು ಸ್ಥಾಪನೆ ಆಗಿರೋದು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸವಿಯಲ್ಲಿ. ಅಂದಿನಿಂದ ಇಂದಿನವರೆಗೂ ನಮ್ಮ ಕೋ ಆಪರೇಟಿವ್ ಸೊಸೈಟಿಯು ಎತ್ತರಕ್ಕೆ ಬೆಳೆಯುತ್ತಾ ಬಂದಿದೆ. ಸಕಾಲದಲ್ಲಿ ಸೊಸೈಟಿಯ ಸದಸ್ಯರುಗಳಿಗೆ ಗೃಹ ಸಾಲ, ನಗದು ಸಾಲ ಮತ್ತು ವಾಹನ ಸಾಲಗಳನ್ನು ನಮ್ಮ ಸೊಸೈಟಿಯು ನೀಡುತ್ತಾ ಬಂದಿದೆ ಕಡಿಮೆ ಬಡ್ಡಿ ದರದಲ್ಲಿ. ಇದರಿಂದ ಸೊಸೈಟಿಯ ಸದಸ್ಯರುಗಳಿಗೆ ತುಂಬ ಉಪಯೋಗ ಮತ್ತು ಅನುಕೂಲಗಳು ದೊರೆಯುತ್ತಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಸದಸ್ಯರುಗಳಿಗೆ ಕೊಟ್ಟಿರುವ ಸಾಲ, ಜಮಾ ಖರ್ಚು, ಸುಸ್ತಿ ಆಗಿರೋದು ಮತ್ತು ಸೊಸೈಟಿಯ ಆದಾಯ ಎಲ್ಲದರ ಬಗ್ಗೆ ಲೆಕ್ಕಪತ್ರಗಳನ್ನು ಕೊಡುತ್ತಾರೆ ಈ ಸಭೆಯಲ್ಲಿ. ಈ ವರ್ಷ ತುಂಬ ಸದಸ್ಯರುಗಳು ಹಾಜರಾಗಿದ್ದಾರೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ. ಜನರಲ್ ಬಾಡಿ ಮೀಟಿಂಗ್ಗೆ ಬರುವ ಸದಸ್ಯರುಗಳಿಗೆ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತಾರೆ. ಜೈ ಸಹಸ್ರಾರ್ಜುನ ಮಹಾರಾಜ್ ಕಿ ಜೈ S S K society. ಇಷ್ಟೊಂದು ಜನ ಸೊಸೈಟಿಗೆ ಹಾಜರಾಗಿರೋದು ನೋಡಿರಲಿಲ್ಲ. ಇದೇ ಮೊದಲ ಬಾರಿ ನೋಡುತ್ತಿದ್ದೇನೆ ನಾನು. ತುಂಬ ಜನ ಬಂದಿದ್ರು. ಇದೇ ನಾನು ಮೊದಲ ಬಾರಿ ನೋಡ್ತಿದ್ದೀನಿ.
ಸರ್, ಆಗ್ಬೋದು ಸರ್, thanks sir.
ಜನ ತುಂಬ ಬಂದಿರು ಈ ಸಾರಿ ಜನರಲ್ body ಮೀಟಿಂಗ್ಗೆ.
Sir, ಸಾಕಷ್ಟು ಚರ್ಚೆ ಆಗಿದೆ ಸರ್ ಈಗ.
ವಿದ್ಯಾರ್ಥಿ ಬಗ್ಗೆ ನಾನು ಒಂದೇ ಒಂದು ಮಾತಾಡ್ತೀನಿ.
ಸರ್, ಈಗ ತಾನೇ ಈಗ ತಾನೇ ಹೇಳಿದೆ ಸರ್, ದಯವಿಟ್ಟು ನಿಮ್ಮ ಏನಿದೆ ಸಲಹೆಗಳು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬಂದಾಗ ದಯವಿಟ್ಟು ಮಾಡಿ.
ಸರ್, ರಿಪೀಟ್ ಮಾಡಬೇಡಿ ಸರ್, ದಯವಿಟ್ಟು ದಯವಿಟ್ಟು ಸರ್ ರಿಪೋರ್ಟ್ ಮಾಡಬೇಡಿ. ಹ್ಞೂ ಸರ್.
ಈಗ ಪುಟ ಸಂಖ್ಯೆ ಆರರಿಂದ ಹದಿನಾರು ಅಂಗೀಕರಿಸಬಹುದಾ ಸರ್?
ಹದಿನಾರು.
ಆಯ್ತು, ಮುಂದೆ.
ನೆಕ್ಸ್ಟ್, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ ಮತ್ತು ಬ್ಯಾಲೆನ್ಸ್ ಶೀಟ್ ಅಂಗೀಕರಿಸುವುದು. ಪುಟ ಸಂಖ್ಯೆ ಹದಿನೇಳರಿಂದ ನಲವತ್ಮೂರು. ಪುಟ ಸಂಖ್ಯೆ ಹದಿನೇಳರಿಂದ ನಲವತ್ಮೂರು. ಸರ್, ಚರ್ಚೆ. ಪುಟ ಸಂಖ್ಯೆ ಪುಟ ಸಂಖ್ಯೆ ಹದಿನೇಳರಿಂದ ನಲವತ್ಮೂರು. ನಿಮ್ಮದು ಪುಟ ಸಂಖ್ಯೆ?
ಆ, ಪುಟ ಸಂಖ್ಯೆ ಮೂವತ್ತಾರು.
ಮೂವತ್ತು.
ಕಟ್ಟಡ ನಿಧಿ ನಾಲ್ಕು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ. ಸೊ I M A ಮಸ್ತ್ ಡೆಕೆಟ್ಸ್ प्रॉपर्टी लेवास लेवास आपण बोलताली आसा. इना ಬಗ್ಗೆ काय गेल वर्ष काम करेल छे, इना ಬಗ್ಗೆ काय प्रोग्रेस छे का बोली का ऐका.
आता ये वर्ष सुरू करायचे प्रॉपर्टी देखताली असं.
તમે અહીંયા વર્ષે વર્ષે બોલતાच ली आसा, आई वर्ष लेवासा, आई वर्ष लेवासा, आई वर्ष लेवासा कना आई लेतानी करा काही आई करत करा ऍटलीस्ट काय
नहीं, ये वर्ष लेवास. नहीं नहीं, ये वर्ष लेवास लेवास, ये वर्ष लेवास.
તમે का सेम आन्सर प्रोग्रेस માં આવતું નહીં સર. કઈ તને જાગા દેખ્યાસ का, अग्रीमेंट કઈ તને ઈસ का, કઈ તને એક કન્ફર્મેશન દેવો તો सांग गेल वर्ष बी तऊस बोल्या नाही, ये वर्ष ई असं ना तिना गेल वर्ष बी बोल्या. हांव मीटिंग अटेंड करता एक सात आठ वरस तम्माती ऐकतोली असा अजून लेताच असं लेताच असं बोलता सा. आज एक उनवस्तर एक तुम्हाला कमिटमेंट ती एक डेट पडलो आई महिन्यात मतमा आम्ही आई वरस ना मतमा लेवासे लेवासे बोली का ना तर सांग हंड्रेड इयर लिए हंड्रेड इयर में तुम्ही कट्टड निधी युटिलाइज केल्या तर चार कोटी.
ನಮ್ಮೆ ಸುಬ್ರಹ್ಮಣ್ಯ આજના દિવસ એક ಪ್ರಾಪರ್ಟಿ મિલનો કदा कितनो कष्ट છે कंपनी तुमने भी टोक. हमें सोसाइटी वाला डायरेक्टर हमें कहीं उगो पटेल नहीं.
नहीं तो समझ.
सी हमारा सोसाइटी ने एक संस्था ने प्रॉपर्टी लेने को तरह हंड्रेड परसेंट व्हाइट में लेवाना मात्र अवश्य है. इनामा ब्लैक व्हाइट एडजस्टमेंट कौन भी होता नहीं. प्लस हमें उगो पटेल नहीं, तीन चार प्रॉपर्टी आयल छे. हमने डॉक्यूमेंटेशन लास्ट गई ना हमारा लीगल टीम नको कम बोलेल नहीं, ड्रॉप करेल छे बिना आम्ही काही धुंडेल नाही, सो कोणतं बी काही भेटेल नाही. सी इनामा लीगल ते हंड्रेड पर्सेंट ओके असतर मात्र आम्ही आज गेले जे उगो आता मेंबर प्रेशर घालतास कंपनी का ना एक प्रॉपर्टी लावून नमे आणि हमारा घर साठी नमे लेता है बारह हजार जन हमें उत्तर देनो और हम सेकंड कहीं ना अधिक उतर लीगल मैटर they we are answerable to the.